ನಾಳೆ ಹತ್ತೊಂಬತ್ತನೇ ತಾರೀಕು ನಡೆಯಲಿರುವ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿ ನಾನು ಮತ್ತು ಲಕ್ಷ್ಮಣ ಸವದಿಯವರು ನಾಮಪತ್ರವನ್ನು ಸಲ್ಲಿಸಿದ್ದೆವು ನಿನ್ನೆ ನಾಮಪತ್ರ ಕೊನೆಯ ದಿನ ಇರುವುದರಿಂದ ನನ್ನ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಎದುರಿಗೆ ನಿಂತ ಮಾಜಿ ಮಂತ್ರಿಗಳು ಹಿಂದಿನ ಶಾಸಕರಾದಂಥ ಶ್ರೀಮತ್ ಪಾಟೀಲ್ ಅವರ ಚಿರಂಜೀವಾದಂಥ ಶ್ರೀನಿವಾಸ್ ಪಾಟೀಲ್ ಅವರನ್ನು ಮನವೊಲಿಸಿ ಅವರನ್ನು ಹಿಂದೆ ತೆಗೆದುಕೊಂಡಿರುವುದರಿಂದ ಅವರ ಸಹಾಯ ಸಹಕಾರದಿಂದ ನನ್ನ ಸದಸ್ಯತ್ವ ವಿರೋಧ ನಾನು ಎಲ್ಲ ಸೊಸೈಟಿಯ ಇಪ್ಪತ್ನಾಲ್ಕು ಸೊಸೈಟಿಯ ಚೇರ್ಮನ್ರಿಗೆ ಸದಸ್ಯರಿಗೆ ಆಡಳಿತ ಮಂಡಳಿ ಸದಸ್ಯರಿಗೆ ಮತ್ತು ಎಲ್ಲ ನನ್ನ ಮತಕ್ಷೇತ್ರದ ಜನರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ ಜೊತೆಗೆ ಲಕ್ಷ್ಮಣ್ ಸವದಿಯವರಾಗಲಿ ನಾವಾಗಲಿ ಅಥವಾ ಸತೀಶ್ ಜಾರಕೋಳ ಅವರು ಇದು ರಾಜಕೀಯ ಒಂದು ಏನೇನೋ ಒಂದರಗಳಾಗಿದ್ದವು ಅದರ ಎಲ್ಲರೂ ಒಂದೇ ಇದ್ದೀವಿ ಯಾವುದೋ ಅದಕ್ಕೆ ಓಪುವ ಪೂವಾ ಏನು ಅವಶ್ಯಕತೆ ಇಲ್ಲ ಮುಂದಿನ ದಿನಮಾನಗಳಲ್ಲಿ ಆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ಪ್ರಗತಿ ಹತ್ತುವುದು ಎಲ್ಲ ನಮ್ಮ ಜಿಲ್ಲೆಯ ರೈತರಿಗೆ ಅನುಕೂಲ ಗುರುಸಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಟ್ಯಾಂಕ್ಷನ್ ಅಲ್ಲ ಅದನ್ನು ಬಿಡೋಂಗಿಲ್ಲ ನಂಗೆ ಕೊಟ್ರೂ ಬೇಡ ಹ್ಮ್ ಯಾವ ಬನ ಇಲ್ಲ ಏನಿಲ್ಲ ಎಲ್ಲರೂ ನಾವು ಒಕ್ಕಟ್ಟಾಗಿ ಇರ್ತೇವಿ ಸುಮ್ಮನೆ ಈಗ ಒಂದೇನೋ ಅದು ನಿನ್ನ ಮನೆ ಲಕ್ಷ್ಮಣ ಸೌಧ ಒಂದು ಹೇಳಿಕೆ ಯಾವಾಗ ಯಾವ ಯಾವ ಚಂದ್ರ ಗ್ರಹಣ ಮತ್ತು ಸೂರ್ಯ ಗ್ರಹಣ ಹಿಡದೇತಿ ಒಂದು ಯಾವ ಹಿಡಿದೇ ಮತ್ತೆ ಮತ್ತೆ ಎಲ್ಲಾರು ಇರ್ತೇವಿಲ್ಲ ಈ ಒಂದು ಸ್ವಲ್ಪ ಗ್ರಹಣ ಹಿಡಿದೈತಿ ಮುಂದೆ ಒಕ್ಕಟ್ಟಾಗಿ ಎಲ್ಲ ಬನಗಿಣ ಎಲ್ಲರೂ ಒಕ್ಕಟ್ಟಾಗಿ ಬ್ಯಾಂಕ್ಗೆ ಸಲುವಾಗಿ ಏಳಿಗೆ ಸಲುವಾಗಿ ಮಾಡ್ತೀವಿ